ಇದನ್ನ ಟ್ರೈಪೋಡ್ ಆಗು ಯೂಸ್ ಮಾಡ್ಬೋದು, ಮೋನೋಪೋಡ್ ಆಗು. ವೆಯ್ಟ್ ಕೂಡ ಜಾಸ್ತಿ ಇದೆ, ಸ್ಟ್ರೆಂತ್ ಕೂಡ ಜಾಸ್ತಿ ಇದೆ, ಎಲ್ಲ ಜಾಸ್ತಿ. ಈ ತರ ಟ್ರೈಪೋಡ್ಸ್ಗಳಿಗೆ ನೀವು ದುಡ್ಡು ಇನ್ವೆಸ್ಟ್ ಮಾಡಿ ಅದು ಸ್ಯಾಟಿಸ್ಫೈ ಮಾಡಿರಲ್ಲ, ಅದಂತೂ 100%. ಆದ್ರೆ ಇವತ್ತು ತೋರಿಸೋ ಟ್ರೈಪೋಡು ನೋಡಿ ಇಲ್ಲಿದೆ ನೋಡಿ, ಅದೇ ಅನ್ಬಾಕ್ಸ್ ಮಾಡೋಣ ಇವಾಗ. ಆಗ್ಲೇ ನಾನು ಅನ್ಬಾಕ್ಸ್ ಮಾಡಿ ನೋಡಾಯ್ತು. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೇನ್ಲಿ ಯೂಟ್ಯೂಬರ್ಸ್ಗೆ ಇದು ಯೂಸ್ಫುಲ್ ಆಗುತ್ತೆ. ಯೂಟ್ಯೂಬರ್ಸ್, ಇನ್ಸ್ಟಾಗ್ರಾಮ್ ರೀಲ್ ಮಾಡೋರಾಗಿರ್ಬೋದು, ಎಲ್ಲ ಆಂಗಲ್ ಅಲ್ಲೂ ಕವರ್ ಮಾಡುತ್ತೆ. ಬನ್ನಿ ಇವಾಗ ಅನ್ಬಾಕ್ಸ್ ಮಾಡೋಣ. ಯಾರು ಹೊಸಬ್ರಾಗಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಆಮೇಲೆ ನಿಮ್ಗೆ ಏನಾರ art ರಿಲೇಟೆಡ್ ಇಂಟ್ರೆಸ್ಟ್ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾನು ಇಲ್ಲಿವರೆಗೂ ತಗೊಂಡಿರೋದ್ರಲ್ಲಿ ಇದೇ ಬೆಸ್ಟ್ ಅನ್ಸುತ್ತೆ. ಆಮೇಲೆ ಮುಂದೆನೂ ತಗೊಳಲ್ಲ, ಯಾಕಂದ್ರೆ ಇದೇ ಎಲ್ಲ ರಿಕ್ವೈರ್ಮೆಂಟ್ಸ್ನು ಫುಲ್ಫಿಲ್ ಮಾಡುತ್ತೆ. ಬನ್ನಿ ಅನ್ಬಾಕ್ಸ್ ಮಾಡೋಣ. ಮತ್ತೆ ಈ ವಿಡಿಯೋ ವ್ಲಾಗ್ ಟೈಪ್ ಇರುತ್ತೆ, ಎಂಜಾಯ್ ಮಾಡಿ. ಸಿಲಿಕಾ ಜೆಲ್ ಎಂತಕ್ಕೆ ಕೊಡ್ತಾರೆ ಎಲ್ಲ ಮೆಟೀರಿಯಲ್ಸ್ ಅಂದ್ರೆ, ಇದು ಮಾಯಿಶ್ಚರ್ ಅಬ್ಸರ್ವ್ ಮಾಡುತ್ತೆ. ಇದು ಮೆಟಲ್ ಇಂದ ಮಾಡಿರ್ತಾರಲ್ಲ, ರಸ್ಟ್ ಹಿಡಿಬಾರ್ದು ಅಂದ್ಬಿಟ್ಟು ಇದನ್ನ ಹಾಕಿರ್ತಾರೆ. ಇದು ಮಾಯಿಶ್ಚರ್ ನ ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಮೆಟೀರಿಯಲ್ ಬೈ ಮಾಡಿದ್ರು ಅದೇನಾರ ಮಾಯಿಶ್ಚರ್ಗೆ ರಿಯಾಕ್ಟ್ ಆದ್ರೆ ಅದರಲ್ಲಿ ಈ ಸಿಲಿಕಾ ಜೆಲ್ ನ ಹಾಕಿ ಕೊಟ್ಟಿರ್ತಾರೆ. ನಾನೇನು ಅನ್ಕೊಂಡ್ಬಿಟ್ಟಿದೆ ಅಂದ್ರೆ, ಆ silica gel ball ball type ಇರುತ್ತಲ್ಲ, ವಾಟರ್ ಬಾಲ್ ಅನ್ಕೊಂಡಿದ್ದೆ. ನೀರೊಳಗೆ ಹಾಕಿದ್ರೆ ದೊಡ್ಡದಾಗುತ್ತಲ್ಲ, ನೀರೊಳಗೆ ಹಾಕಿದ್ರೆ ದಪ್ಪ ಆಗುತ್ತಲ್ಲ, ಆ ವಾಟರ್ ಬಾಲ್ ಅನ್ಕೊಂಡಿದ್ದೆ. ಒಂದ್ಸಲಿ ಟೆಸ್ಟ್ ಮಾಡಿದೆ, ಆದ್ರೆ ದಪ್ಪ ಆಗ್ಲಿಲ್ಲ. ಕಾಲು ಉಲ್ಟಾ ಮಾಡ್ಕೊಟ್ಟಿದ್ದಾರೆ, ನಾವು ಸೀದಾ ಮಾಡ್ಬೇಕು. ಇಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಕ್ಲ್ಯಾಂಪ್ ತರ ನೋಡಿ. ಹಿಂಗ್ ಮಾಡಿ ಯಾವ ಹೈಟ್ ಬೇಕು ಆ ಹೈಟ್ಗೆ ನೋಡಿ ಈ ತರ ಮಾಡ್ಕೋಬಹುದು. ಇವಾಗ ಈ ಹೈಟ್ಗೆ ಅಡ್ಜಸ್ಟ್ ಮಾಡಿದೀನಿ. ಹೈ ಕ್ವಾಲಿಟಿ ಬ್ಯಾಗ್ ಇದು, ಎಂತಕ್ಕಾದ್ರೂ ಯೂಸ್ ಮಾಡ್ಕೊಬೋದು. ಟೋಟಲ್ ಎಷ್ಟು ಹೈಟ್ ಆಗುತ್ತೆ ಅಂತ ತೋರಿಸ್ತೀನಿ. ತುಂಬಾ ಭಾರ ಇದೆ. ಅಲ್ಲ, ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ, ಇನ್ನ ಇದೆ. ನಿಮ್ಗೆ ವರ್ಟಿಕಲ್ ಬೇಕು ಅಂದ್ರೆ ನೋಡಿ, ಈ ಹೈಟ್ ವರ್ಗೂ ನಿಮ್ಗೆ ವರ್ಟಿಕಲ್ ಸಿಗುತ್ತೆ. ಇದನ್ನ ಇಲ್ಲಿ ಟೈಟ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಇಲ್ಲಿವರೆಗೂ ಈ ಹೈಟ್ ವರ್ಗೂ ನಿಮ್ಗೆ ವರ್ಟಿಕಲ್ ಸಿಗುತ್ತೆ. ಇದು ಸಾಲಿಲ್ವಾ, ಇದನ್ನು ಹೈಟ್ ಮಾಡ್ಕೊಳ್ಳಿ. ನೋಡಿ, ನನಗಿನ್ನ ಹೈಟ್ ಆಗೋಯ್ತು. ಇದು ಅರೌಂಡ್ 6 ಫೀಟ್, 6.5 ಫೀಟ್, 6.5 ಅಡಿ ಎತ್ತರ ಇದೆ ಇದು. ನಮ್ಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ಗೆ ಅಡ್ಜಸ್ಟ್ ಮಾಡಿ ನೋಡಿ, ಇದನ್ನ ಲಾಕ್ ಮಾಡ್ಬೋದು. ಇದನ್ನ ನೋಡಿ, ಈ ತರ ಲಾಕ್ ಆಗುತ್ತೆ. ಆಮೇಲೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ನಾನು ಇದನ್ನ ಬೈ ಮಾಡಿದ ರೀಸನ್ ಏನು ಅಂದ್ರೆ, ನೋಡಿ ಈ ಫೀಚರ್ಗೆ ನಾನು ಬೈ ಮಾಡಿದ್ದು. ಇಲ್ಲೊಂದು ನಾಬ್ ಕೊಟ್ಟಿದ್ದಾರೆ. ಈ ನಾಬ್ನ ಲೂಸ್ ಟೈಟ್ ಮಾಡ್ತಾ ಈ ನಾಬ್ನ ನೀವು ಇದನ್ನ 360 ಡಿಗ್ರಿ ರೊಟೇಟ್ ಮಾಡ್ಬೋದು ಈ ತರ. ನೋಡಿ ನೋಡಿ ನೋಡಿ, ನಾನು ಈ ಫೀಚರ್ಗೋಸ್ಕರ ನಾನು ಇದನ್ನ ಬೈ ಮಾಡಿದ್ದು ಅಂತ.
ನೋಡಿ, ಇಲ್ಲಿ ಟೇಬಲ್ ಮೇಲೆ ಡ್ರಾಯಿಂಗ್ ಮಾಡ್ತಾ ಇದ್ರೆ ಇದು ಮೇಲಿಂದ ರೆಕಾರ್ಡ್ ಆಗ್ತಾ ಇರುತ್ತೆ. ಅಷ್ಟು ಪಕ್ಕ. ನಾನ್ ತಗೊಂಡಿದ್ದ ರೀಸನ್ ಇದೆ, ಇದೇ ರೀಸನ್ಗೋಸ್ಕರ ನಾನು ಈ ಟ್ರೈಪೋಡ್ ತಗೊಂಡಿದ್ದು. ಇದು ಆಮೇಲಿಂದ ಎಲ್ಲಿ ಬೇಕಾದ್ರೂ ನಾವು ಇದನ್ನ ಇವಾಗ ಇಲ್ಲಿ ಈ ಪೇಂಟಿಂಗ್ ಮಾಡ್ತಾ ಇದ್ರೆ, ಇಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ರೆ ಇಲ್ಲೂ ಕೂಡ ರೆಕಾರ್ಡ್ ಆಗುತ್ತೆ. ಈ ಫೀಚರ್ಗೋಸ್ಕರ ನಾನು ಬೈ ಮಾಡಿದ್ದು. ಈ ಫೀಚರ್ ನನಗೆ ಯಾವ ಟ್ರೈಪೋಡ್ ಅಲ್ಲೂ ಸಿಗ್ಲಿಲ್ಲ. ಈ ಟ್ರೈಪೋಡ್ ಬಿಟ್ಟು ನನಗೆ ಇದಕ್ಕಿಂತ ಕಮ್ಮಿ ಬಜೆಟ್ ಅಲ್ಲಿರೋ ಬೇರೆ ಟ್ರೈಪೋಡ್ಸ್ ಅಲ್ಲಿ ಸಿಗ್ಲಿಲ್ಲ. ಬೈಯಿಂಗ್ ರೇಟ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇದನ್ನ ಬೈ ಮಾಡಿದೆ. ಆಮೇಲೆ ರಿವ್ಯೂ ಕೂಡ ಚೆನ್ನಾಗಿತ್ತು, ಪಬ್ಲಿಕ್ ರಿವ್ಯೂ ಕೂಡ ಈ ಪ್ರಾಡಕ್ಟ್ ಚೆನ್ನಾಗಿತ್ತು. ಈ ಪ್ರಾಡಕ್ಟ್ Digitek ಇಂದ DTR 520 BH ಈ ಮಾಡೆಲ್ ಹೆಸರು. ನನ್ನ ವಿಡಿಯೋ ರೆಕಾರ್ಡಿಂಗ್ ರಿಕ್ವೈರ್ಮೆಂಟ್ಸ್ ನ ಫುಲ್ಫಿಲ್ ಮಾಡುತ್ತೆ ಈ ಪ್ರಾಡಕ್ಟ್. ನಾನು ಏನ್ ಅನ್ಕೊಂಡಿದ್ದೆ ಅದೇ ತರ ಇದೆ. ಕೆಳಗಡೆ ಕೂತ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ರೆ ನೀವು ಕ್ಯಾಮ್ರಾನ ಇಲ್ಲಿ ಮೌಂಟ್ ಮಾಡಿ ನೋಡಿ, ಇಷ್ಟು ಲೋ ಶಾಟ್ ತೆಗಿಬೋದು, ಇದಕ್ಕಿಂತ ಕಮ್ಮಿ ಲೋ ಶಾಟ್ ತೆಗಿಬೋದು. ನಾನು ಒಂದನ್ನ ರೆಡ್ಯೂಸ್ ಮಾಡಿಲ್ಲ, ಇದು ರೆಡ್ಯೂಸ್ ಮಾಡಿ ತೋರಿಸ್ತೀನಿ. ಇಷ್ಟು ಲೋ ಶಾಟ್ ತೆಗಿಬೋದು. ಅದಷ್ಟೇ ಅಲ್ಲ ನೋಡಿ, ಈ ತರನು ಅಡ್ಜಸ್ಟ್ ಮಾಡ್ಕೋಬಹುದು. ನಿಮ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ಆಂಗಲ್ ಅಲ್ಲಿ ರೆಕಾರ್ಡ್ ಮಾಡ್ಬೋದು ನೀವು. ಅದಷ್ಟೇ ಅಲ್ಲ, ಇನ್ನೊಂದು ಇದನ್ನ ಟ್ರೈಪೋಡ್ ಆಗು ಯೂಸ್ ಮಾಡ್ಬೋದು, ಮೋನೋಪೋಡ್ ಆಗು ಯೂಸ್ ಮಾಡ್ಬೋದು. ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಈ ಹ್ಯಾಂಡಲ್ಗೆ ಇದು ಹ್ಯಾಂಡಲ್ ಕಂಪೇರ್ ಮಾಡಿದ್ರೆ ಈ ಎರಡು ಹ್ಯಾಂಡಲ್ ಸಿಮಿಲರ್ ಇದೆ. ಆದ್ರೆ ಈ ಹ್ಯಾಂಡಲ್ಗೆ ನಿಮಗೆ ಗ್ರಿಪ್ ಕೊಟ್ಟಿದ್ದಾನೆ. ಏಂತಕ್ಕೆ ಅಂದ್ರೆ ಇದು ಮೋನೋ ಟ್ರೈಪೋಡ್, ಮೋನೋ ಟ್ರೈಪೋಡ್ ಆಗಿ ಕನ್ವರ್ಟ್ ಮಾಡ್ಬೋದು. ನೋಡಿ, ಜಸ್ಟ್ ಇಲ್ಲೊಂದು ಡೈರೆಕ್ಷನ್ ಕೊಟ್ಟಿದ್ದಾರೆ ನೋಡಿ, ಇಲ್ಲೊಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಡೈರೆಕ್ಷನ್ಗೆ ಇದನ್ನ ರೊಟೇಟ್ ಮಾಡಬೇಕು. ಆ ಡೈರೆಕ್ಷನ್ಗೆ ಇದು ರೊಟೇಟ್ ಮಾಡಿದ್ರೆ ಇಲ್ಲಿ ಇನ್ನೊಂದು ಸೆಟ್ ಹಾಕಿ ಕೊಟ್ಟಿದ್ದಾನೆ ನೋಡಿ. ಈ ಹೆಡ್ನ ಬೇಕಾದ್ರೆ ನೀವು ರಿಮೂವ್ ಮಾಡಿ ಇದಕ್ಕೂ ಫಿಕ್ಸ್ ಮಾಡ್ಬೋದು, ಈ ಹೆಡ್ಗೂ ಫಿಕ್ಸ್ ಮಾಡ್ಕೊಬಹುದು. ನೋಡಿ, ಇವಾಗ ಮೋನೋಪೋಡ್ ಆಯ್ತು. ನೀವು ಈ ತರ ವ್ಲಾಗ್ ಮಾಡಕ್ಕೂ ಯೂಸ್ ಆಗುತ್ತೆ. ಆದ್ರೆ ಇದು ಹೆವಿ ವೆಯ್ಟ್ ಇದೆ, ನೀವು ಇಲ್ಲೇ ಇಟ್ಕೋಬೇಕಾಗುತ್ತೆ. ನೀವೆಲ್ಲರೂ ಹೋಗ್ತಾ ಇದ್ದೀರಾ, ಹೆವಿ ಅದನ್ನ ತಗೊಂಡ್ ಹೋಗಕ್ ಆಗಲ್ಲ ಅಂದ್ರೆ ನೀವು ಇದನ್ನೇ ಯೂಸ್ ಮಾಡ್ಬೋದು. ಫೋಟೋ ತೆಗಿಯೋದಕ್ಕೆ ಸುಮ್ಮನೆ ಹಿಂಗೆ ನಿಲ್ಸಿ ನೀವು ಫೋಟೋ ಕ್ಲಿಕ್ ಮಾಡ್ಬೋದು, ಇಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಸ್ಟೇಬಲ್ ಆಗಿ ಬರುತ್ತೆ, ಸ್ಟೆಬಿಲಿಟಿಗೋಸ್ಕರ ಯೂಸ್ ಮಾಡ್ಬೋದು. ಅಲ್ಲಿ ಮೌಂಟ್ ಮಾಡಿದೀನಲ್ಲ, ಆ ಟ್ರೈಪೋಡ್ಗೆ ಕಂಪೇರ್ ಮಾಡಿದ್ರೆ ಈ ಮೋನೋಪೋಡ್ ಯೂಸ್ ಮಾಡೋದು ವೆಯ್ಟ್ ಜಾಸ್ತಿ ಇದೆ.
ನಾವು ಯೂಸ್ ಮಾಡ್ದಲೆ ಒಂದ್ ಕಡೆ ಸ್ಟೋರ್ ಮಾಡ್ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ 6 ಮಂತ್ಸ್ 1 ಇಯರ್ ಏನು ಯೂಸ್ ಮಾಡ್ದಲೆ ಸ್ಟೋರ್ ಮಾಡ್ಬೇಕು ಅಂದ್ರೆ ಇದು ರಸ್ಟ್ ಹಿಡಿಯುತ್ತೆ. ಯಾಕಂದ್ರೆ ಇದು ಸ್ಟೀಲ್ ಇಂದ ಮಾಡಿರೋದು, ಅಲ್ಯೂಮಿನಿಯಂ ಅಲ್ಲ. ಅದಕ್ಕೋಸ್ಕರ ರಸ್ಟ್ ಹಿಡಿಯೋ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೋಸ್ಕರ ವೆಯ್ಟ್ ಕೂಡ ಜಾಸ್ತಿ ಇದೆ, ಸ್ಟ್ರೆಂತ್ ಕೂಡ ಜಾಸ್ತಿ ಇದೆ, ಎಲ್ಲ ಜಾಸ್ತಿ ಇದೆ. ಇದು ರಸ್ಟ್ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನೀವು ಈ ಹೆಡ್ ನ ಈ ರ್ಯಾಪ್ ಒಳಗೆ ಇದೇನ್ ಕೊಟ್ಟಿದ್ದಾರೆ, ಕ್ಲಾತ್ ರ್ಯಾಪ್ ಒಳಗೆ ಈ ತರ ಇಟ್ಟಿ ನೀವು ಸ್ಟೋರ್ ಮಾಡ್ಬೇಕಾಗುತ್ತೆ. ಪ್ರಾಡಕ್ಟ್ ಅಂತೂ ವರ್ತ್ ಟು ಮನಿ ಇದೆ. ಇದರ ಪ್ರೈಸ್ ಬಂದು 5900. ಈ ಪ್ರೈಸ್ ರೇಂಜ್ಗೆ monopod, tripod, mid angle, high angle, low angle, horizontal recording ಇಷ್ಟು ಆಪ್ಷನ್ ಈ ಪ್ರೈಸ್ ರೇಂಜ್ಗೆ ಈ ಟ್ರೈಪೋಡ್ ಬೆಸ್ಟ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿದೀನಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಯಾರಿಗಾರ ಇಷ್ಟ ಆದ್ರೆ ಬೈ ಮಾಡಿ. ಆಮೇಲೆ ಇದಕ್ಕಿಂತ ಕಮ್ಮಿ ಪ್ರೈಸ್ ಒಂದಿದೆ, ಅದನ್ನು ಲಿಂಕ್ ಕೊಟ್ಟಿರ್ತೀನಿ. ಆದ್ರೆ ಜಾಸ್ತಿ ಜನ ಅದನ್ನ ತಗೊಂಡ್ ಬೈ ಮಾಡಿಲ್ಲ. ಇದನ್ನ ಜಾಸ್ತಿ ಜನ ಬೈ ಮಾಡಿದ್ರೆ. ಆಮೇಲೆ ರಿವ್ಯೂ ಕೂಡ ಚೆನ್ನಾಗಿದೆ, ಅದಕ್ಕೋಸ್ಕರ ತಗೊಂಡೆ. ನನ್ನ ರಿವ್ಯೂ ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಬೆಸ್ಟ್, ಈ ಪ್ರೈಸ್ ರೇಂಜ್ ಅಲ್ಲಿ ಈ ಆಪ್ಷನ್ಸ್ ಬೆಸ್ಟ್ ಅನ್ಸುತ್ತೆ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗೋಣ.